ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಏನಾದರೂ ಖಾರ ಖಾರವಾಗಿ ಚಿಕನ್ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತು. ಮನೇಲಿ ರಸಮ್ ಇರೋದ್ರಿಂದ ಸೈಡಲ್ಲಿ ಸ್ವಲ್ಪ ಉಪ್ಪು ಕೋಳಿ ಚಿಕನ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಒಂದು ಪಾತ್ರೆಗೆ ಒಂದು 3 ಸ್ಪೂನಷ್ಟು ಮೆಣಸಿನ್ಕಾಳು, ಒಂದೆರಡು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಈ ಥರ ಬೆಚ್ಚಗೆ ಮಾಡಿಕೊಂಡು ಕುಟ್ಟಾಣಿಗೆ ಹಾಕ್ಕೊಂಡು ಸಣ್ಣದಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ತುಂಬ ಹುರ್ಕೊಳ್ಳೋದೇನು ಬೇಡ, ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಈ ಥರ ಪುಡಿ ಮಾಡಿಕೊಂಡು ಒಂದು ಸೈಡಿಗೆ ಇಟ್ಕೊಳ್ಳಿ. ನೆಕ್ಸ್ಟು ಒಂದು ಪಾತ್ರೆಗೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ಈ ಥರ ಮುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಕಾಳು ಮೆಣಸು ಹಾಕಿರೋದ್ರಿಂದ ಬ್ಯಾಡಗಿ ಮೆಣಸು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಬ್ಯಾಡಗಿ ಮೆಣಸು ಒಂದು 4 ಮೆಣಸು ತೊಗೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಇದಕ್ಕೆ ಒಂದು ಚಿಕನ್ ಹಾಕ್ಕೊಂಡಿದ್ದೀನಿ. ಒಂದು 800 ಗ್ರಾಮ್ ಚಿಕನ್ ಇರಬೇಕು ಇದು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದೇ ಥರನೇ ಸಣ್ಣೂರಿನಲ್ಲಿ ಹುರ್ಕೊಳ್ಳಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚಿಕನ್ನಲ್ಲಿರೋ ನೀರು ಪೂರ್ತಿಯಾಗಿ ಡ್ರೈ ಆಗಿ ಬರೀ ಎಣ್ಣೆ ಬಿಡ್ತಾ ಇರಬೇಕು. ಅಲ್ಲಿವರೆಗೂ ಚಿಕನ್ ನೀವು ಹುರ್ಕೊಬೇಕು. ಈ ಥರ ಹುರ್ಕೊಳ್ಳೋದ್ರಿಂದ ನೀವೇನೇ ಖಾರ, ಉಪ್ಪು, ಮಸಾಲೆ ಐಟಮ್ಸ್ ಏನೇ ಹಾಕೋದು ಚಿಕನ್ನಲ್ಲಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸಪ್ಪೆ ಅನಿಸಲ್ಲ ಚಿಕನ್, ಆವಾಗ ರುಚಿಯಾಗಿ ಬರುತ್ತೆ, ಜ್ಯೂಸಿ ಜ್ಯೂಸಿಯಾಗೂ ಚೆನ್ನಾಗಿರುತ್ತೆ. ನೀವು ಇದೇ ರೆಸಿಪಿಗೆ ಅಂತೆಲ್ಲ ನೀವು ಯಾವುದೇ ಚಿಕನ್ ಆಗಲಿ ಮಟನ್ ಆಗಲಿ ಮಾಡಿಕೊಂಡ್ರು ಚಿಕನ್ ಫಸ್ಟ್ ಈ ಥರ ಚೆನ್ನಾಗಿ ಹುರ್ಕೊಂಡು ನೋಡಿ, ಈ ಥರ ಎಣ್ಣೆ ಬಿಡಬೇಕು, ನೀರು ಪೂರ್ತಿಯಾಗಿ ಡ್ರೈ ಆಗಿ. ಹಿಂಗೆ ಮಾಡ್ಕೊಂಡ್ಮೇಲೆ ನೀವು ಏನೇ ಮಸಾಲೆ ಪುಡಿ ಹಾಕ್ಕೊಂಡ್ರು ಚೆನ್ನಾಗಿ ಚಿಕನ್ನು ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರತ್ತೆ. ಇವಾಗ ನೋಡಿ, ಎಣ್ಣೆ ಬಿಟ್ಟಿದ ನಂತರ ನಾನು ಇವಾಗ ಇದಕ್ಕೆ ನಾವೇನು ಮೆಣಸಿನ ಪುಡಿ, ಜೀರಿಗೆ ಪುಡಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಒಂದು 2ರಿಂದ 2.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿರೋ ಚಿಕನಲ್ಲಿ ಸ್ವಲ್ಪ ಖಾರವಾಗೇ ಇದೆ, ನೋಡಿಕೊಂಡು ನೀವು ಇನ್ನೊಂದು ಸ್ವಲ್ಪ ನಿಮಗೆ ಇನ್ನೂ ಖಾರವಾಗಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡು ನೀವು ಹುರ್ಕೊಂಡು ಇದೇ ಥರನೇ ಮಾಡ್ಕೊಬೋದು. ಇವಾಗ ಇದನ್ನು ಒಂದೆರಡು ನಿಮಿಷ ಇದೇ ಥರನೇ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆ ಮುಚ್ಚಿ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೀರೇನು ಹಾಕಬಾರ್ದು, ಹಾಗೆ ಡ್ರೈ ಆಗೇ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಸ್ವಲ್ಪ ಗ್ರೇವಿಯಾಗಿ ಬೇಕಿತ್ತು ಅಂತಂದರೆ ಈ ಸಮಯದಲ್ಲಿ ಒಂದೆರಡು ಸ್ಪೂನಷ್ಟು ಮೊಸರನ್ನು ಕೂಡ ಹಾಕ್ಕೊಂಡು ನೀವು ಸಣ್ಣೂರಿನಲ್ಲೇ ತಟ್ಟೆ ಮುಚ್ಚಿ ಬೇಯಿಸ್ಕೊಬೋದು. ಬೇಡ, ಇದೇ ಥರನೇ ರಸಂ ಜೊತೆಲಿ ಡ್ರೈ ಆಗಿರಬೇಕು ಅಂದರೆ ಇದೇ ಥರನೇ ಮಾಡ್ಕೊಳ್ಳಿ, ಸಖತ್ತಾಗಿ ಬರುತ್ತೆ. ಇದು ತಕ್ಷಣಕ್ಕೆ ರೆಡಿ ಆಗುತ್ತೆ, ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರೆಡಿ ಆಗುತ್ತೆ. ಅನ್ನ ರಸಂಗಂತೂ ಈ ಉಪ್ಪು ಕೋಳಿ ಚಿಕನ್ನು ಹೇಳಿ ಮಾಡಿಸಿದ ಕಾಂಬಿನೇಷನು ಅಷ್ಟು ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸಲ, ಖಂಡಿತವಾಗ್ಲೂ ನಿಮಗಿಷ್ಟ ಆಗೇ ಆಗುತ್ತೆ. ಬರೀ ಅನ್ನ ರಸಂಗೆ ಅಂತ ಅಲ್ಲ, ನೀವು ಇದನ್ನು ಸ್ಟಾರ್ಟರ್ಸ್ ಆಗಿ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಉಪ್ಪು ಕೋಳಿ ಚಿಕನ್. ಇದು ಇವಾಗ ರೆಡಿಯಾಗಿದೆ. ನೀವೀಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಊಟ ಜೊತೆಲಿ ಅನ್ನ ರಸಂ ಜೊತೆಲಿ ಬಡಿಸ್ಕೊಂಡು ತಿಂತಾ ಇದ್ರೆ ಆಹಾ, ಏನು ರುಚಿ ಅಂತೀರ. ಈ ರೆಸಿಪಿ ನಿಮ್ಮನೇಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ Deepika Kannada channel ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.